ಇಲ್ಲೇ ಮನಿ ಕಡೆ ಕರ್ಕೊಂಡ್ ಬರಾಕತ್ತಾಳೇನ್ರಿ?
ನೂರ ಕರ್ಕೊಂಡ್ ಬರಾಕತ್ತಾಳ.
ಹೇಳೇ ನೋಡ್ರಿ, ಮನಿ ಕಡೆ ಕರ್ಕೊಂಡ್ ಬರ್ಬೇಡ ಅಂತೇಳಿ. ಏಟು ಸ್ವಾದ ಸುಣ್ಣಿ ಇಲ್ಲ ಇಲ್ಲ ಹೆಣ್ಮಗ್ಳಿಗೆ.
ಬರತಾರ ಮತ್ತ, ಲೋನ್ ತುಂಬಿಲ್ಲ ಅಂದ್ರ ಬರತಾರ ಮತ್ತ ಮನಿ ಕಡೆ.
ತುಂಬೋದೇನ್ರಿ ಲೋನ?
ಅದಾವ ನಿನ್ ಕಡೆ ರೊಕ್ಕ ತುಂಬುಲಂತೆ?
ನನ್ ಕಡೆ ಎಲ್ಲದ ರೊಕ್ಕ, ನಿಮ್ ಕಡೆಗೆ ಇದ್ದು ಅವನ ತುಂಬ ನಾನ.
ಹಾ, ಎಲ್ಲದಾವ ರೊಕ್ಕ ನೋಡಿ, ಏನ್ ರೊಕ್ಕ ಇದ್ದಿದ್ದೆ ಎಷ್ಟ್ ಚಂದ ಹೇಳಾಕತ್ತಾಳ ಈಕಿ ತುಂಬುಲೇನ್ರಿ ಅಂತೇಳಿ. ಸುಮ್ ಕುಂದ್ರ ಬರ್ತಾರ ಅವ್ರು ಮತ್ತೆ.
ಸರ, ನನಗರ ಸಾಕ್ ಸಾಕ ಹೋಗೈತ್ರಿ ಇವ್ರ ಕಾಲಾಗ. ನಿನ್ನೆ ಬಾಂಡೆ ತಿಕ್ಕುದ್, ಕಸ ಹೊಡಿದ್ ಎಲ್ಲಾ ಬಿಟ್ಕ್ಯಾಸ್ ಮನಿ ಮುಟ್ಟ ಬಂದ್ ಹೇಳಿ ಹೋಗಿನಿ, ನಾ ಲೋನ್ ತುಂಬದೈತಿ ತುಂಬ್ರಿ ಅಂತ ಹೇಳಿ. ಅಷ್ಟ್ ಹೇಳಿದ್ರು ಗೊತ್ತಾಗುದಿಲ್ರಿ ಇವ್ರಿಗೆ. ಹೊಳ್ಳೆ ಮಳ ನಾನೇ ಬಂದ್ ಬಂದ್ ಹೇಳ್ಬೇಕಾ? ಲೋನ್ ತಕೋತ್ ಬಂದ್ ಗೊತ್ತಾಗತ್, ತುಂಬುತ್ ಬಂದ್ ಗೊತ್ತಾಗುದಿಲ್ಲ. ನೀವು ನಮ್ಮ ಮನೆಗೆ ಬಂದ್ರ ನಾ ಏನ್ ಮಾಡ್ಲ್ರಿ ಈಗ?
ನೋಡ್ರಿ ಅಕ್ಕಾರ, ನೀವು ನಡುವಾಗಿ ಕೊಡ್ಸಿರಂದ ಮ್ಯಾಗ ನೀವರ ತುಂಬ್ರಿ, ಇಲ್ಲಿಕ್ರೆ ಅವ್ರ ಕಡೆಯಿಂದ ವಸೂಲಿ ಮಾಡಿ ಕೊಡ್ರಿ ನಮಗ.
ಅಯ್ಯೋಯಪ್ಪ, ನಾ ಎಲ್ಲಿಂದ ತುಂಬಲ್ರಿ ಸರ? ಹೆಂಗ್ ಮಾತಾಡ್ತೀರಿ ನೀವು? ಲೋನ್ ತಕ್ಕೊಂದಾರ ಅವ್ರ, ಅವ್ರು ತುಂಬ್ತಾರ. ನನಗ್ ತುಂಬಂದ್ರ ನಾ ಎಲ್ಲಿಂದ ತುಂಬಲ್ರಿ? ಈಗ ಅವ್ರ ಮನೆಗೆ ಹೊಂಟಿವಿ, ಒಂದಾಗ ಎರಡ್ ಭಾಗ ಆಗ್ಲ್ರಿ. ಹೋಗುನ್ರಿ, ಅವ್ರ ಜೋಡಿ ಮಾತಾಡನ್ರಿ, ಕೇಳೋಣ್ರಿ. ನನಗ್ ತುಂಬಂದ್ರ ತುಂಬಾಕ್ ಆಗುದಿಲ್ರಿ.
ಇವತ್ತೇನಾರ ಮಾಡ್ರಿ, ನನಗ ಲೋನ್ ತುಂಬಬೇಕು ನೋಡ್ರಿ. ನೀವು ಲೋನ್ ತುಂಬಲಿಲ್ಲ ಅಂದ್ರ ನಮ್ಮ ಸಾಹೇಬ್ರ ನಮಗ್ ಕೇಳ್ತಾರ್ರಿ ಅಲ್ಲಿ.
ಕೇಳೋಣ ಬರ್ರಿ, ಅವ್ರ ಮನೆಗೆ ಹೋಗೋಣ್ರಿ.
ನಡ್ರಿ ಹಂಗಾರ. ಇದೇನ್ರಿ ಅಕ್ಕಾರ, ಚಾವಿ ಹಾಕಾರಲ್ರಿ ಅಕ್ಕಾರ, ಮನ್ಯಾಗ ಇರ್ತಾರ ಅಂತೇಳಿ ಕರ್ಕೊಂಬಂದ್ರಿ ನೀವು.
ಸರ, ನಿನ್ನೆ ಬಂದ್ ಹೇಳಿ ಹೋಗಿನ್ರಿ, ನಾಳೆ ಹೊತ್ತೇರ್ ಲೋನ್ ತುಂಬುದೈತಿ, ಅತ್ತ ಇತ್ತ ಎಲ್ಲಿ ಹೋಗ್ಬೇಡ್ರಿ ಅಂತ ಹೇಳಿ ನಿನ್ನೆ ಹೇಳಿ ಹೋಗಿದ್ದೇನ್ರಿ. ಹ್ಞೂ, ಎಲ್ಲಿ ಹೋಗುದಿಲ್ಲ ಅಂದಾರ್ರಿ. ಈಗ ಹೊತ್ತೇರ್ ನೋಡ್ದ ಚಾವಿ ಹಾಕೊಂಡ್ ಕೆಸ ಎಲ್ಲಿ ಹೋಗ್ಯಾರಿ ಸರ? ಅವ್ರು ಎಲ್ಲಿ ಹೋಗಾರ್ದಾರ್ರಿ? ಸಂಚಾನ ಹೋಗಾರ್ರಿ. ಸಂಜಿಕರ ಮನಿಗೆ ಬರ್ತಾರಲ್ರಿ ಸರ. ಸಂಜಿಕ್ ಮನಿಗೆ ಬಂದ ತಕ್ಷಣ ಎಳ್ಳು ಜಾಡಿಸ್ದಂಗ್ ಜಾಡಿಸಿ ನಾಳೆ ಹೊತ್ತೇರ ಅವ್ರ ಕಡ್ಸಿಂದ ನಿಮ್ಗೆ ಲೋನ್ ತುಂಬಿಸ್ತೇನ್ರಿ ಸರ. ಈಗ ಹೆಂಗಾರ ಮಾಡ್ಕ್ಯಾಸ ಹೋಗುನ್ ಬರ್ರಿ ಸರ್ ಹೊಳ್ಳಿ.
ನೋಡ್ರಿ ಅಕ್ಕಾರ, ನಾಳೆ ಬರ್ತೇನ್ರಿ ನಾನು. ತುಂಬಲಿಲ್ಲ ಅಂದ್ರ ದೊಡ್ಡ ಸಾಹೇಬ್ರ ಕರ್ಕೊಂಡ್ ಬರ್ತೇನೆ ನೋಡ್ರಿ ಮತ್ತೆ.
ಬ್ಯಾಡ್ರಿ ಸರ್, ಬ್ಯಾಡ್ರಿ. ನಾ ಹೆಂಗಾರ ಮಾಡಿ ಅವ್ರ ಕಡ್ಸಿಂದ ಲೋನ್ ತುಂಬಿಸ್ತೇನೆ ಬರ್ರಿ ಸರ್ ನಾ.
ಅವ್ರು ತುಂಬಲಿಲ್ಲ ಅಂದ್ರೆ ನೀವು ತುಂಬಬೇಕು ನೋಡ್ರಿ ಮತ್ತೆ.
ಯವ್ವಾ, ತುಂಬಿಸ್ತೇನೆ ಬರ್ರಿ ಸರ.
ಲೋನ್ ಕೊಡುವಾಗ ಕೈ ಮುಗಿತಾರ, ಲೋನ್ ಕೊಡ್ರಿ ಲೋನ್ ಕೊಡ್ರಿ ಅಂತ ಹೇಳಿ ಆಮೇಲೆ ನಮಗ ಕೈ ಮುಗಿಯಂಗ್ ಮಾಡ್ತಾರ ಇವ್ರು.
ಹೋದ್ರೇನ್ರಿ?
ಹೊಂಟಾರ ಹೊಂಟಾರ, ಹೊರಗ್ ನಡಿ ಪಟ್ಟಣ. ಇಲ್ಲಿ ಬಚ್ಚಲ್ದಾಗ ವಾಸನೆ ತಗೊಳಕ್ ಆಗವತ್ ನನಗ.
ಹೌದ್ರಿ, ನನಗೂ ಹಂಗಾಗೈತಿ. ಬರ್ರಿ.
ಬಗ್ಗಿ ನಡಿ ಬಗ್ಗಿ ನಡಿ, ನೋಡಿ ಗಿಡ್ಯಾರ ಮತ್ತೆ.
ನೀವು ಬಗ್ಗೆ ಬರ್ರಿ ರೀ. ದಿನ ಹಿಂಗ. ಅಯ್ಯೋ, ಬರ್ರಿ ಬರ್ರಿ, ಒಳಗೆ ಹೋಗಂಬರ್ರಿ. ಅಯ್ಯಯ್ಯೋ, ಕದನ ತೆಗ್ಯಾಕ ಬರಾಕೊಲ್ದು.
ಗಾಡಿ ಕಡೆನದಾರ ಹೊಂಟಾರ.
ತಡ್ರಿಪ್ಪ.
ಪಟ್ನ ತೆಗಿ, ಎಷ್ಟೊತ್ತ ಮಾಡಾಕತ್ತಿ, ಒಳಗ್ ಹೋಗುಣ ಮತ್ತೆ ಬಂದ್ ಎಂದಾರ.
ತಡ್ರಿಪ್ಪ, ಬರ್ರಿ ಬಗ್ಗಿ ಬರ್ರಿ ಬಗ್ಗಿ.
ನೋಡ್ರಿ ಮತ್ತ ನಾಳೆ ತುಂಬಕ್ ನೋಡ್ರಿ ಮತ್ತ, ಇವತ್ ಹೊಂಟೇನ ಸುಮ್ಮನ.
ಸರ, ಸಿಟ್ಟಾಗ್ಬೇಡ್ರಿ. ನಾಳೆ ಎಷ್ಟೊತ್ತಿದ್ರು ಅವ್ರ ಕಡ್ಸಿಂದ ಲೋನ್ ತುಂಬಾಕ್ ಹಸ್ತೇನ್ರಿ. ಓ ಸರ, ಕದ ತೆಗ್ದಿದ್ದೈತಲ್ರಿ ಅವ್ರದ.
ಇದೇನ್ರಿ ಇದು, ಕದ ತೆಗ್ದಿದ್ದೈತಲ್ಲ, ಆಗಲೇ ನೋಡಿದ್ರ ಕದ ಬಂದಿತ್ತ.
ಸರ, ಅದ ನನಗೂ ಗೊತ್ತಾಗೋಲ್ತ್ರಿ.
ಸುಮ್ಮನೆ ಬರ್ರಿ, ಅವಾಜ್ ಮಾಡ್ಬೇಡ್ರಿ, ಸುಮ್ಮನೆ ಬರ್ರಿ. ಹಾ, ಇವತ್ತಂತ್ರು ಉಳ್ಕೊಂಡಿವಿ ಬಚ್ಚಲ್ನ್ಯಾಗ ಅಡ್ಕೊಂಡೆ, ಮತ್ತೆ ನಾಳೆ ಬರ್ತಾರಂತ ಎಲ್ಲರ ಕಸ್ದಾಗ ಹೋಗಿ ಅಡ್ಕೊಂಡ್ಬಿಡುದು ಮತ್ತೆ.
ಕಿವಿ ಕೇಳಿಸಿದಿಲ್ಲ ನಿಮಗ? ಸಂಜೆಗೆ ಬರ್ತಾನೆ ಅಂತ ಹೇಳೋಗಳಾಕಿ ಮೊದ್ಲ ಊರ್ ಬಾಯಿ ಬಡ್ಕಿ ಅದಾಳ, ಇನ್ನೇನೇನ್ ಸುದ್ದಿ ಹಬ್ಬಿಸ್ತಾಳ ಏನ? ನನಗಂತೂ ಸಾಕಾಗ್ಬಿಟ್ಟೈತಿ.
ಬರ್ಲಿ ಬರ್ಲಿ, ಸಂಜೆಗ್ ಬಂದಾಗ ಹೇಳುದ ಅಕ್ಕಾರ ರೊಕ್ಕ ಇಲ್ರಿ ಈಗ ನಾಳೆ ತುಂಬ್ತೀರಿ ಅಂತ ಹೇಳುದ. ಆಯ್ತು ತಗೋರಿ ಅನ್ನಾರ, ನಾಳೆ ತುಂಬ್ರಿ ತಪ್ಸಾಕ್ ಹೋಗ್ಬೇಡ್ರಿ ಅಂತ ಹೇಳಿ ಹೋಗ್ತಾಳ. ನಾಳೆ ಬೆಳಿಗ್ಗೆ ಮತ್ತೆ ಎಲ್ಲಾರ ಹೋಗಿ ಅಡ್ಕೊಂಡ್ಬಿಡುದ.
ಹಾ, ದಿನ ಹಿಂಗ ಅಡಿಕೆ ಅಂತ ಹೋಗನ್ರಿ. ಇವತ್ತು ಬಚ್ಚಲ್ದಾಗ ಅಡಿಕೆಂದ್ವಿ, ನಾಳೆ ಚರಂಡ್ಯಾಗ, ಅಚ್ಚ ನಾಡ್ದ ಮನಿ ಮೇಲೆ, ಅಚ್ಚ ನಾಡ್ದ ಅವ್ರ ಮನಿ ಮೇಲೆ, ಹಿಂಗ ಒಬ್ಬೊಬ್ರ ಮನಿ ಮೇಲೆ ಅಡಿಕೆ ಅಂತ ಬಚ್ಚಲ್ದಾಗ ಅಡಿಕೆ ಅಂತ ಹೋಗ್ಬಿಡನ್ರಿ. ಒಟ್ಟ ತುಂಬದ ಬೇಡ ಸಂಘಾನ.
ತುಂಬುಣಂತ ತುಂಬುಣಂತ, ನಾನ್ ತುಂಬುದ ಅನ್ನಕತ್ತೀನಿ. ಏನ ರೊಕ್ಕ ಅದಾವಿನ? ರೊಕ್ಕ ಅದಾವ ಈಗ ತುಂಬಾಕ? ನಿನ್ ಕಡೆ ಇದ್ರ ಕೊಡ್ ರೊಕ್ಕ, ತುಂಬುಣಂತ.
ಅಲ್ರಿ, ನಾವ್ ದುಡ್ದ್ರ ಬರ್ತಾವಪ್ಪ ರೊಕ್ಕ, ದುಡ್ದ್ರ ರೊಕ್ಕ ಬರ್ತಾವ, ಅವಾಗ ತುಂಬಾಕ್ ಬರ್ತೈತಿ.
ಏನ್ ನಾಟಕ ಮಾಡ್ತೀರಿ ಗಂಡ ಹೆಂಡತಿ ಸೇರಿ? ವಾ.
ಸರ, ಬೂಟ್ ಹೊರಗ ಕಳದ್ ಬರ್ರಿ ಸರ್, ಒಳಗ ಹಾಕೊಂಡ್ ಬಂದಿರಿ ನೋಡ್ರಿ ಸರ್.
ಮರ್ತ್ ಬಂದೆ.
ರಾಡಿ ಆಕೈತ್ರಿ ಸರ್ ಮತ್ತೆ ಅದಕ್ಕೆ.
ಏನ ನಾಟಕ ಮಾಡ್ತೀರವ್ವ, ಏನ ನಾಟಕ ಮಾಡ್ತೀರವ್ವ? ಹಾ, ಈಗಾರ ಮ್ಯಾಲ ಹತ್ತಿ ಹೋಗಿದೀವ, ತೆಳಗ್ ಹೋಗ್ ಕ್ಯಾಸ್ ಹೊಳ್ಳಿ ಮ್ಯಾಲ ತಿರುಗಿ ನೋಡ್ದ ಗಂಡ ಐತಿ ಇಲ್ಲೇ ಪ್ರತ್ಯಕ್ಷ. ಹೆಂಗ್ ಏನಿದೆ?
ನಾವೇನ್ ಅಡ್ಕೊಂಡಿರ್ಕಿಲ್ರಿ, ನಾವ್ ಚಾವಿ ಹಾಕಿ.
ನಾ ಇನ್ನ ಅಂದೇ ಇಲ್ಲ, ನಾ ಇನ್ನ ನೀ ಅಡಿಕೊಂಡೆ ಅಂದೇ ಇಲ್ಲ, ನಿನ್ನ ಬಾಯಿಲೆ ನೀನ ಅನ್ನಕತ್ತಿದೀಯ. ಹಾ,
ನನ್ನ ಮಾತು ಕೇಳ್ರಿ ನೀವು ಅಕ್ಕಾರ, ನನ್ನ ಮಾತು ಕೇಳ್ರಿ. ನಾವ್ ಅಲ್ಲಿ ಐತಲ್ರಿ ಚಾವಿ ಹಾಕಿ ಬಚ್ಚಲ ಸ್ವಚ್ಛ ಮಾಡಾಕತ್ತಿದ್ದೀವ್ರಿ ನಾವು.
ಯಾರ ಚಾವಿ ಹಾಕಿ ಬಸ ಸೊಸಿ ಬರ್ತಾರ?
ನಾವು ಮಾಡ್ತೇವ್ರಿ.
ನಾವ್ ಮಾಡ್ತೇವ್ರಿ. ನಮ್ಮನೆ ತುಟ್ಟಿ ಸಾಮಾನ್ ಅದಾವ್ರಿ, ರಾಟಿ ಐತಿ, ಕುರ್ಚ ಐತಿ, ಮಂಚ ಐತಿ. ಯಾರ ದುಡ್ಡು ಮಾಡ್ಕೊಂಡ್ರೆ ನಾವೇನ್ ಮಾಡೋದ್ರಿ? ನಾವ್ ಯಾವಾಗಾದ್ರೂ ಚಾವಿ ಹಾಕೇ ಮಾಡೋದ್ರಿ ಕೆಲ್ಸಾನ.
ಅವ್ವ ಯವ್ವ ಯವ್ವ, ಬಾ ಎಲ್ಲ ಚಲೋ ಸಾಮಾನ್ ಅದಾವು. ಇವೆಲ್ಲ ನಾಟಕ ಬೇಡ, ಏನ ಇವೆಲ್ಲ ನಾಟಕ ಬೇಡ ಬೇಡ. ಸಾಲ್ ಬೇಕಾದಾಗ ತಾಸ್ ಕೆಮ್ ಗಳಿಗೆ ಎಕ್ಕ ನಿನ್ನ ಕೈ ಮುಗಿತಾನೆ, ಎಕ್ಕ ನಿನ್ನ ಕಾಲ್ ಬೀಳ್ತಾನ ಅಂತ ಮನಿಗ್ ಬಂದ್ ಸಾಲ ಇಸ್ಕೊಂಡಲ್ಲ ಯವ್ವ. ಸರ್ ಕರಿಸಿ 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 ಲೋನ್ ತಗಸ್ ನೀನ್ ಕೊಟ್ನೇನ. ಅಲ್ಪ ನಿನಗಾರ ಗೊತ್ತಾಗುದಿಲ್ಲ, ಯಾಕ ಕೊಡ್ಸುವ ಯಾಕ ಕೊಡ್ಸುವ ಅಂತ ಮನಿಗ್ ಬರಕತ್ತಿದ್ಯಲ್ಲ.
ಅಲ್ಲ, ನೀವ್ ಯಾಕೆ ಇಷ್ಟು ಜೋರ್ ಮಾಡಾಕತ್ತೀರಿ? ನಿಮ್ಮ ಮನೆ ರೊಕ್ಕ ಕೊಟ್ಟರ ಹಂಗ ಮಾತಾಡಕತ್ತೀರಲ್ರಿ. ಅಲ್ಲಿ ಸರ ಸುಮ್ನ ಅದಾರ, ನಿಮ್ದ ಜೋರ್ ಆತಲ್ರಿ.
ಸರ್ ಸುಮ್ಮಿರಾಕ ನಡಕ ನಾ ಆಗಿದ್ದೇನೆ, ನಾ ಇಸ್ದು ಕೊಟ್ಟೇನೆ. ಸರ್ ಮಾತಾಡ್ರಿ.
ಅಲ್ರಿ, ತುಂಬಾಕಾಗಲಿ ಅಂದ್ರೆ ಎದಕ್ ಸಾಲ ತಗೊಂಡ್ರಿ ನೀವು?
ತುಂಬ್ತೇನ್ರಿ ಸರ, ನಾ ತುಂಬುದಿಲ್ಲ ಅಂತ ಹೇಳಾಕತ್ತೇನೇನ್ರಿ ಸರ? ತುಂಬ್ತೇನ್ರಿ, ತುಂಬ ಅಂದ್ರೆ ಈಗ ತುಂಬ್ತೇನ್ರಿ ಸರ್ ನಾ.
ತುಂಬ್ರಿ ಮತ್ತ.
ಸರ
ತುಂಬ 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 ತುಂಬಪ್ಪ, ತುಂಬ ಪುನಃ ತುಂಬ ನಿಂಗ.
ತುಂಬೇಕಂದ್ರೆ ಕ್ಯಾಶ್ ಇಲ್ರಿ ಸರ್. ನೋಡ್ರಿ ಸರ್, ಕಿಶೆ ಎಲ್ಲ ಖಾಲಿ ಅದಾವ್ರಿ ಸರ್.
ಫೋನ್ ಪೇ ಮಾಡ್ರಿ.
ಫೋನ್ ಪೇ ನಾವು ಮಾಡ್ಸಿಲ್ರಿ ಸರ್, ಅದು ಫೋನ್ ಪೇ ಗಿನ್ ಪೇ ಮಾಡ್ಸಿಲ್ರಿ ಸರ್. ರೊಕ್ಕ ಹಾಕುದು ರೊಕ್ಕ ಬರುದು ನಮ್ಗೆ ಗೊತ್ತಾಗುದಿಲ್ರಿ ಸರ್. ಸ್ವಲ್ಪ ಮಬ್ಬ ಅದೇವ್ರಿ ಸರ್ ನಾವು, ಅದಕ್ಕೆ ಫೋನ್ ಪೇ ಮಾಡ್ಸಿಲ್ರಿ ಸರ್ ನಾವು.
ATM card ಐತಿಲ್ರಿ, ATM ಹೋಗಿ ತಗಸ್ಕೊಂಬಂದ್ ತುಂಬ್ರಿ ನೀವು.
ATM card ಐತ್ರಿ ಸರ್, ಹೋಗಿ ತೆಗಸ್ಕೊಂಡ್ ಬರ್ಬೇಕಂದ್ರ ನನ್ನ ಕೈಯಾಗ ಗಾಡಿ ಇಲ್ರಿ ಸರ್. ನಾ ಹೆಂಗ್ ಹೋಗ್ಲಿ ಸರ್? ನಡ್ಕೊಂಡು ಹೋಗ್ಲಿ ಸರ್ ನಾ ಈಗ?
ನೀ ಹೆಂಗಾರ ಹೋಗಪ್ಪ, ಆದ್ ನಮಗ್ ಸಂಬಂಧ ಇಲ್ಲ. ಬೇಕಾದ್ರೆ ನಡ್ಕೊಂತ ಹೋಗ, ಜಿಕ್ಕೊಂತ ಹೋಗ, ಕುನ್ಕೊಂತ ಹೋಗ, ಆದ್ ನಮಗ್ ಸಂಬಂಧ ಇಲ್ಲ. ಸುಮ್ಮನೆ ಹೋಗಿ ಕೆಲಸ ತಗಸ್ಕೊಂಬಂದ ಅವ್ರ ಕೊಡ. ಇಲ್ಲ ಅಂತಂದ್ರ ನನ್ ಜೀವ ತಿನ್ನಕತ್ತಾರ. ತಾಸ್ ಕೆಮ್ ಗಳಿಗೆ ತಾಸ್ ಕೆಮ್ ಗಳಿಗೆ ನಮ್ಮ ಮನೆಗೆ ಬರ್ತಾರ. ಹುಡುಗರ್ದ ಕುಂಡಿ ಸತಿ ತೊಳೆಯಂಗಿಲ್ಲ, ಓಡ್ ನಿಮ್ಮ ಮನೆಗೆ ಬರ್ದಾಗೈತ್ ನನ್ ಬಾಳ್ಯಾವ.
ಅಲ್ಲ, ನೀ ಯಾಕೆ ಇಷ್ಟು ಜೋರ್ ಬಾಯ್ ಮಾಡಿ ಹೊಯ್ಕೊಳಕತ್ತೀದಿ? ತಿಳಿತೈತಿ ಇಲ್ಲ ನಿನ್ಗ? ಬೇರೆ ಮನೆಗೆ ಬಂದ್ ಹೆಂಗ್ ಮಾತಾಡ್ಬೇಕಂತೇಳಿ ನನ್ ಗಟ್ಗ ಉಳ್ಕೊಂಡು ಹೋಗು ಚಿಕ್ಕಂತ ಹೋಗಂತೀಯಲ್ಲ, ಒಂದಿಟ್ಟು ಬಾಯಿ ಬಿಗಿ ಹಿಡಿದು ಮಾತಾಡು. ನಾ ಒಳ್ಳೆ ನಿನ್ ನಡು ಇಟ್ಕೊಂಡು ಲೋನ್ ತಗ್ಸಿದ್ನೆ ಏನ ದೊಡ್ಡ ತೆಲ್ಲು ಆಗ್ಬಿಟ್ಟೈತ್ ನನ್ಗ. ಅವ್ರ ಇವ್ರ ಜೊತೆಗೆ ಅನಿಸ್ಕೆನ ಅಂತದ್ ನೋಡ್ರಿ, ಏನ್ ಮಾಡ್ತೀರ ಮಾಡ್ರಿ.
ಸರ ಕೇಳ್ರಿ ಇಲ್ಲಿ, ಈಗ ATMಗೆ ಹೋಗಿ ತೆಗೆಸ್ಕೊಂಬರ್ಬೇಕಂದ್ರ ನನ್ನ ಕಡೆ ಗಾಡಿನೂ ಇಲ್ರಿ ಸರ. ಒಂದು ಕೆಲಸ ಮಾಡ್ರಿ ಸರ, ಮುಂದಿನ ವಾರ ಬರ್ತೀರಲ್ರಿ ಸರ, ಪೂರಾ ಕ್ಲಿಯರ್ ಮಾಡ್ತೇನ್ರಿ ಸರ್. ಪ್ಲೀಸ್ ರೀ ಸರ್, ಈಗ ಹೋಗ್ಬಿಡ್ರಿ ಸರ್.
ಹಂಗದು ಮಾಡುದು ಬ್ಯಾಡ್ರಿ, ನನ್ನ ಗಾಡಿ ತಗೊಂಡ್ ಹೋಗುಣ್ರಿ, ತಗಸ್ಕೊಂಡ್ ಬರುಣ್ರಿ.
ಆಯ್ತು ರೀ ಸರ, ನಿಮ್ದು ಚಾವಿ ಕೊಡ್ರಿ ಸರ, ಗಂಡ ಹೆಂಡತಿ ಹೋಗಿ ತೆಗೆಸ್ಕೊಂಬರ್ತೀವ್ರಿ ಸರ್.
ಹಾ, ಗಂಡ ಅಂತ ಹೋಗವ್ರ?
ಏ ಗಂಡ ಐತಿ ಹೋದ್ರ ಮುಗ್ದ ಹೋತ ಗತಿ. ಸರ ಬ್ಯಾಡ್ರಿ ಬ್ಯಾಡ್ರಿ ಬ್ಯಾಡ್ರಿ, ಒಟ್ಟ ಇರ್ ಚಾವಿ ಕಡಕ್ ಹೋಗ್ಬ್ಯಾಡ್ರಿ, ನೀವ ಕರ್ಕೊಂಡ್ ಹೋಗ್ರಿ, ತಗಸ್ಕೊಂಡ್ ಕೆಸ್ ಬರ್ರಿ.
ಎಷ್ಟರ ಮಾತಾಡ್ತಿದ್ದಾಳೆ ಈಕಿ ಬಾಯಿ ಬಡಕಿ, ಮುಚ್ಚವ ನಿನ್ ಬಾಯ. ಏ ಹೋಗ್ರಿ ತಗಸ್ಕೊಂಬ ಹೋಗ್ರಿ ಅತ್ತಾಗ.
ಬರ್ರಿ ಹೋಗೋಣ.
ನಡ್ರಿ ಸರ್. ಸರ ದೊಡ್ಡ ಲೋನ್ ಏನಾರ ಕೊಡುವುದಾವೇನ್ರಿ ಸರ? 3 ಲಕ್ಷ ರೂಪಾಯಿ ಮಟ ಹಿಂಗೆ ಅದ ನನಗ ಬೇಕಿತ್ರಿ ಸರ.
ಯಾರಿಗ್ರಿ ಅದ? ಯಪ್ಪ, ನಿಮಗೂ ಲೋನು 30,000 ರೂಪಾಯಿ ಲೋನು ತುಂಬಾಕತ್ತಿಲ್ಲ, ಇನ್ನು 2-3 ಲಕ್ಷ ರೂಪಾಯಿ ಲೋನ್ ಕೊಡ್ಸಿದ ಅಂದ್ರೆ ಮುಗ್ದ ಹೋತ್ ನನ್ನ ಕತ್ತಿ.
ಕೊಟ್ಟಿದ್ರೆ ಚಲೋ ಆಕಿತ್ರಿ ಸರ. ಅಂದ್ರೆ ಇದು 30,000 ರೂಪಾಯಿ ಕ್ಲಿಯರ್ ಮಾಡ್ತೇನೆ ರೀ ಸರ. 3 ಲಕ್ಷ ರೂಪಾಯಿ ಕೊಟ್ರೆ ನೋಡ್ರಿ ಸರ, ವಾರ ವಾರ ತಪ್ಪಿಸ್ಲಾರ್ದಂಗೆ ತುಂಬ್ಕೊಂಡು ಹೊಕ್ಕೇನು ನೋಡ್ರಿ ಸರ್. ಕೊಟ್ಟು ಬಿಡ್ರಿ ಸರ, ಚಲೋ ಆಕೈತಿ.
ಯಪ್ಪ ಬ್ಯಾಡ್ರಿಪ್ಪ, ನಿಮ್ಮಂಥವ್ರಿಗೆ ಲೋನ್ ಕೊಡ್ಸಿದೆ ಅಂದ್ರೆ ನಾನು ನಮ್ಮ ಮ್ಯಾನೇಜರ್ ಎಲ್ಲರ ಕರ್ಕೊಂಡು ಹೋಗ್ಬಿಡ್ತಾನ್ರಿ ನನಗೆ. ಎಂತೆಂಥವ್ರಿಗೆ ಲೋನ್ ಸ್ಯಾಂಕ್ಷನ್ ಮಾಡ್ಸಾಕತ್ತೀವೋ ಮಾರ ಅಂತೇಳಿ ನನ್ನ ಕೆಲಸನ ಹೋಕೇತ್ರಿ. ಕುಂದರ್ರಿಪ್ಪ ಕುಂದರ್ರಿ, ಇದನ್ನ ಮೊದಲು ತುಂಬ್ರಿ ನೀವು. ಹತ್ತಿದ್ರಿ?
ಹ್ಞೂ ರೀ ಸರ್.
ಹೋಗ್ರಿ, ತಗಸ್ಕೊಂಬರ್ ಹೋಗ್ರಿ.
ನೋಡ್ರಿ ತೆಗಸ್ಕೊಂಬರ್ತೇನೆ.
ಏನ್ ತಗಸ್ಕೊಂಬಂದ್ರಿ?
ಅದು ATM block ಆಗಿರ್ಬೇಕ್ರಿ ಸರ್, ಅದು ನಂದು ಬರವಲ್ಲು ರೀ ರೊಕ್ಕ.
ಅಯ್ಯೋ,
ಮನ್ಯಾಗ ಇರ್ಬೋದು ನೋಡ್ರಿ ಸರ್, ಕೊಡ್ತೇನಂತೆ.
ಹತ್ರಿ ಹತ್ರಿ.
ಯಪ್ಪ ತಗಸೋಮಂದ್ ಕೊಟ್ಟು ಚಲೋ ಮಾಡಿದ್ ನೋಡ. ಆಗ ತಗಸೋಮಂದ್ ಕೊಟ್ಟಿದ್ದೆ ಅಂತಂದ್ರ ನಾನಾ ಯಾಕೆ ನಿನ್ ಬೈತೀನಿ ಬೆಳಗಿಂದ?
ಅಕ್ಕಾರೇ ತಗಸ್ಕೊಂಡ್ ಬಂದಿಲ್ರಿ, ಕಾರ್ಡ್ ಏನೋ ಬ್ಲಾಕ್ ಆಗೈತಂತ್ರಿ.
ಎಂತ ಹಲ್ಕಟ್ ಬಾಡ್ಯಾರ ಇದ್ದಿದ್ದೆ ಯಪ್ಪ ನೀನ.
ನನಗೇನು ಗೊತ್ತಿತ್ರಿ ಅದು ಬ್ಲಾಕ್ ಆಗೈತೆ ಅಂತೇಳಿ ತಕೊಂಬರಾಕ ಹೋಗಿದ್ವಿಲ್ರಿ ನಾವು.
ಮನ್ಯಾಗ ಅದಾವಂದ್ರಲ್ರಿ, ಇಸದ್ ಕೊಡ್ರಿ ಮತ್ತೆ.
ಅದ ಡಬ್ಬ್ಯಾಗ ಇಟ್ಟಿದ್ನಲ್ಲ ರೊಕ್ಕ ತಗೊಂಬಂದ್ ಕೊಡವು. ಸರಿ,
ಹಾ ರೀ. ರೊಕ್ಕ ಇಲ್ರಿ ಡಬ್ಬ್ಯಾಗ. ಮೊನ್ನೆ ಅದ ರೊಕ್ಕದಾಗ ಸಿಲಿಂಡರ್ ತಗಂದ್ವಲ್ಲ, ಅದ್ ನೆನಪ ಇರ್ಲಿಲ್ಲ, ಹಂಗ ಹ್ಞೂ ಅಂತ ಹೇಳಿ ಹೋಗ್ಬಿಟ್ಟೆ. ಇಲ್ರಿ ಅಲ್ಲಿ ರೊಕ್ಕ
ರೊಕ್ಕ ಇಲ್ಲ ಒಳಗ
ಒಂದ್ ರೂಪಾಯಿನೂ ಇಲ್ರಿ.
ಸರ. ನಿಮ್ಮ ಕಾಲು ಮುಗಿತೇನ್ರಿ ಸರ, ರೊಕ್ಕ ತುಂಬ್ರಿ ರೊಕ್ಕ ತುಂಬ್ರಿ ಅಂತೇಳಿ ಕಿರಿಕಿರಿ ಮಾಡಾಕ್ ಹೋಗ್ಬೇಡ್ರಿ ಸರ. ದೇವ್ರ ಮೇಲೆ ಹಾನಿ ಹಾಕಿ ಹೇಳಾಕತ್ತೇನ್ರಿ ಸರ. ನನ್ನ ಕಡೆ ರೊಕ್ಕ ಇಲ್ರಿ ಸರ, 1 ರೂಪಾಯಿನೂ ಇಲ್ರಿ ಸರ್ ರೊಕ್ಕ. ನನ್ನ ಕಡೆ ರೊಕ್ಕ ಇಲ್ಲ ಅಂತೇಳಿ ನನ್ನ ATM block ಮಾಡ್ಯಾರ್ರಿ, ನನ್ನ ಬ್ಯಾಂಕ್ ಅಕೌಂಟ್ ಬಂದ್ ಮಾಡ್ಯಾರ್ರಿ, ಎಲ್ಲ ಬಂದ್ ಆಗೈತ್ರಿ ಸರ. ನನ್ನ ಕಡೆ ರೊಕ್ಕ ಇಲ್ರಿ ಸರ. ಮುಂದಿನ ವಾರ ಎಲ್ಲ ಕ್ಲಿಯರ್ ಮಾಡ್ತೇನ್ರಿ ಸರ. ಕಾಲ್ ಮುಗಿತೇನ್ರಿ ಸರ, ಇದೊಂದ್ಸಲ ಬಿಟ್ಟು ಬಿಡ್ರಿಪ್ಪ ಸರ, ಬಿಟ್ಟು ಬಿಡ್ರಿ ಸರ. ನಿಮ್ಮ ಕಾಲ್ ಮುಗಿತೇನ್ರಿ, ರೊಕ್ಕ ಇಲ್ರಿ ಸರ. ಅಯ್ಯೋ
ಒಟ್ ಏನಾರ ಮಾಡ್ರಿಪ್ಪ, ಲೋನ್ ತುಂಬ್ರಿ ನೀವು.
ಅಯ್ಯೋ ಸರ, ಮುಂದಿನ ವಾರ ಕ್ಲಿಯರ್ ಮಾಡ್ತೇವ್ರಿ ಸರ.
ಅಯ್ಯೋ
ಈ ವಾರ ಅಷ್ಟ ರೊಕ್ಕ ಇಲ್ರಿ, ಮುಂದಿನ ವಾರ ಕ್ಲಿಯರ್ ಮಾಡತ್ತಿ ಇರ್ತೇವ್ರಿ ನಾವು.
ಆಗಲ್ರಿ, ಅಕ್ಕರ ಕಡೆ ಇಸ್ಕೊಂಡ ತುಂಬ್ರಿ ನೀವು.
ಸರ ಏನ್ರಿ ಸರ ನೀವು ಬರೇ ಬರೇ ನನಗ ಬರ್ತಿರಲ್ಲ ಸರ, ನಾ ಎಲ್ಲ ತುಂಬಲ್ರಿ ಇವ್ರ ಕಿಸ್ಕೋರಿ ಸರ, ನಾನು ಅಂತಕಂತ್ರಿ ಇಲ್ಲ ನೋಡ್ರಿ.
ಬೇಕ್ರಿ, ಒಟ್ ಏನಾರ ಮಾಡ್ರಿ, ಲೋನ್ ತುಂಬ್ರಿ ನೀವು.
ಸರ, ನಮ್ಮ ಕಡೆ ರೊಕ್ಕ ಇಲ್ರಿ, ನಾ ತುಂಬುತ್ತೇನ್ರಿ ಸರ. ತುಂಬುದಿಲ್ಲ ಅಂತ ಹೇಳಾಕತ್ತಿಲ್ರಿ, ತುಂಬುತ್ತೇನ್ರಿ ಸರ. ಈ ಅಕ್ಕರಿಗೆ ಮಾತ್ರ ಕರ್ಕೊಂಬರಾಕ್ ಹೋಗ್ಬೇಡ್ರಿ ಸರ. ನಿಮಗಿಂತ ಜಾಸ್ತಿ ಕಿರಿಕಿರಿ ಇವ್ರ ಮಾಡಾಕತ್ತಾರ್ರಿ ಸರ್ ನಮಗ. ಅಕ್ಕಾರ ನೀವು ಬರಾಕ್ ಹೋಗ್ಬೇಡ್ರಿ, ನಾವು ತುಂಬುತ್ತೇವ್ರಿ. ನನಗೆ ಟೈಮ್ ಕೊಡ್ರಿ ಸರ, ಮುಂದಿನ ವಾರ ತುಂಬ್ತೇನ್ರಿ ಸರ. ಈಗ ರೊಕ್ಕ ಎಲ್ಲಿದ್ರ ತರ್ಬೇಕ್ರಿ ಸರ?
ಏನಾರ ಮಾಡ್ರಿ, ಇವತ್ತ ಬೇಕ್ರಿ ನನಗ.
ಯಾರ ಕಡೆ ಇಸ್ಕೊಂಬರ್ಬೇಕ್ರಿ?
ಅದೆಲ್ಲ ಹೇಳ್ಬ್ಯಾಡ್ರಿ ನನಗ. ನನಗ ಬೇಕಂದ್ರ ಬೇಕು,
ಅಯ್ಯೋ, ನಾ ಎಲ್ಲಿದ್ರ ತರ್ಬೇಕ್ರಿ ಸರ?
ತಡ್ರಿ,
ಬಡವ್ರ ಕಷ್ಟ ಅರ್ಥ ಮಾಡ್ಕೊರಿ ಸರ.
ತುಂಬ್ರಿ, ಇವತ್ತು ಬೇಕ್ರಿ ನನಗ.
ನಾ ಹೇಳ್ತೀನಿ ಸುಮ್ಮನೆ ಸರ. ಮುಂದಿನ ವಾರ ನಿಮ್ಮ ಆಫೀಸ್ಗೆ ಬಂದು ತುಂಬ್ತೇವ್ರಿ. ಈಕಿನ್ ಮಾತ್ರ ನಡು ಕರ್ಕೊಂಡ್ ಬರ್ಬ್ಯಾಡ್ರಿ ಸರ. ನೋಡ್ರಿ, ನಾ ಕಂಡೀಷನ್ ಅಂದ್ರ ಕಂಡೀಷನ್ ರೀ. ಮುಂದಿನ ವಾರ ಕ್ಲಿಯರ್ ಮಾಡ್ತೇವ್ರಿ ಸರ. ಈ ವಾರ ಬಿಟ್ಬಿಡ್ರಿ ಸರ.
ಆಗಲ್ರಿ, ಬೇಕಂದ್ರ ಬೇಕ್ರಿ, ತುಂಬಿಸ್ಕೊಂಡ ಹೊಕ್ಕೇನ್ರಿ ನಾನು ಇವತ್ತು.
ಸರ ಸರ ಮಾತಂದ್ರ ಮಾತ್ರಿ, ನನ್ನ ಮಾತು ಕೇಳ್ರಿ. ಬ್ಯಾರೆ ಕಡೆ ಸಂಘನ್ಯಾಗ 30,000 ರೂಪಾಯಿ ತಕ್ಕೋತೇನ್ರಿ ಸರ್. ನಿಮ್ಮ 30,000 ರೂಪಾಯಿ ಐತಲ್ರಿ ಸರ, ಎಲ್ಲ ಕ್ಲಿಯರ್ ಮಾಡ್ತೇನ್ರಿ ಸರ್. ಒಂದು ವಾರ ಟೈಮ್ ಕೊಡ್ರಿ ಸರ್. ನಾ ಹೇಳಾಕತ್ತೇನಲ್ರಿ ಸರ್, ಈ ಮಾತಿಗೆ ಮಾತ್ರಿ ಸರ, ನಾ ಮಾತಿಗೆ ತಪ್ಪುದಿಲ್ರಿ ಸರ, ಮಾತಿಗೆ ತಪ್ಪುದಿಲ್ರಿ ಸರ್.
ಅದನ್ನೆಲ್ಲ ಹೇಳ್ಬ್ಯಾಡ್ರಿ ನನಗ, ಅದನ್ನೆಲ್ಲ ಹೇಳ್ಬ್ಯಾಡ್ರಿ, ಏನು ಹೇಳಾಕೋಬೇಡ್ರಿ. ನನ್ನ ಲೋನ್ ತುಂಬ್ರಿ ನೀವು, ಇವತ್ತು ಬೇಕ್ರಿ ನನಗ.
ಎಲ್ಲಿಂತ್ರ ಇಸ್ಕೊಂಬರ್ಲಿ, ಎಲ್ಲಿಂತ್ರ ಇಸ್ಕೊಂಬರ್ಲಿ ರೀ ಸರ್, ಹೇಳ್ರಿ ನೀವು ಸರ್.
ನನಗ ಅದು ಗೊತ್ತಿಲ್ರಿ,
ಸರ ರೊಕ್ಕನ ಇಲ್ರಿ ನಮ್ಮ ಮನ್ಯಾಗ, ಎಲ್ಲಿಂದ ಕಟ್ಟೋಣ್ರಿ ನಾವು?
ಅಕ್ಕರ ಕಡೆ ಇಸ್ಕೋರಿ.
ಅಕ್ಕಾರ ಒಂದು ಮಾತು ಹೇಳಿರಿ.
ಹೇಳ್ಪಾ, ಏನ್ ನಿಂದೊಂದು ಮಾತ?
ನನಗ ಅಕ್ಕ ತಂಗಿ ಯಾರು ಇಲ್ರಿ, ನಿಮಗ ನಮ್ಮ ಅಕ್ಕ ಅನ್ಕೋತೇನ್ರಿ. 1500 ರೂಪಾಯಿ ತುಂಬಿಡ್ರಿ 3 ವಾರದ್ದು ಅವ್ರಿಗೆ. ಅಕ್ಕಾರ ನಿಮ್ಮ ಕಾಲ್ ಮುಗಿತೇನ್ರಿ, ನಮ್ಮ ಅಕ್ಕ ಇದ್ದಂಗ್ರಿ ನೀವು.
ಅಯ್ಯೋ ಹಂಗ ಅನ್ಬೇಡ ಅಣ್ಣ, ಯಾಕಂತಂದ್ರ ನನಗೂ ಅಣ್ಣ ತಮ್ಮ ಯಾರು ಇಲ್ಲ. ನೀ ಹಂಗ ಅನ್ನತ್ಲೆ ನನಗೂ ಕಳ್ ಚುರ್ರು ಅಂತ. ಆದ್ರ ಗೊತ್ತಾಕ ನಾನ ಕೊಡ್ತೇನೆ, ಆದ್ರ ಒಂದ್ ಕಂಡೀಷನ್ ನೋಡ.
ಹೇಳ್ರಿ.
ಆ ಹೊಲ್ಗಿ ಮಿಷನ್ ನನಗ ಬೇಕಾದ.
ಅಯ್ಯೋ ಇಲ್ಲ, ಕೊಡಂಗಿಲ್ಲ ಅಕ್ಕ, ಅದು ಮುಟ್ಟಾಕ ಬಿಡಂಗಿಲ್ಲ. ನಮ್ಮವ್ವ ಕೊಟ್ ಕಳ್ಸಿದ್ದಾರೆ. ಏನಾದಿರಿ ನೀವ?
ಹಂಗಂದ್ರ ನೀವ ಕೊಟ್ಕೋರಿ ರೊಕ್ಕ, ನೀವ ತುಂಬ್ಕೋರಿ.
ಅಕ್ಕಾರ ನೀವು ರೊಕ್ಕ ತುಂಬ್ರಿ ಅವ್ರಿಗೆ, ರಾಟಿ ಮಷಿನ್ ತೊಗೊಂಡು ಹೋಗ್ರಿ. ನಾವು ವಾಪಸ್ ರೊಕ್ಕ ಕೊಟ್ಟಾಗ ತಗೊಂಡ್ಬಂದು ಕೊಡುವಂತ್ರಿ.
ರೀ ಏನ್ ಮಾತಾಡಕತ್ತೀರಿ?
ಏ ಸುಮ್ಕುಂದ್ರ, ಅಲ್ಲಿ ಸರ್ ನೋಡಲ್ ಬೆನ್ನ ಹತ್ತಾರ ರೊಕ್ಕ ರೊಕ್ಕ ಅಂತೇಳಿ. ರೊಕ್ಕ ಬಂದಾಗ ವಾಪಸ್ ಇಸ್ಕೊಳಕ್ ಬರ್ತೈತೆ ಅವ್ರಿಗೆ ರೊಕ್ಕ ಕೊಟ್ಟ.
ವಾಪಸ್ ಇಸ್ಕೊಂಬಂದ್ ಕೊಡ್ಬೇಕು ನೋಡ್ರಿ ನನ್ ಮಿಷನ್.
ಹ್ಞೂ ಆಯ್ತು, ಕೊಟ್ಟು ಬಿಡ್ರಿ ಅಕ್ಕಾರ ಅವ್ರಿಗೆ ರೊಕ್ಕ.
ಆಯ್ತು ತಗೋರಿ, ಕೊಡ್ತೇನೆ ಸರ, ನಾನ ಕೊಡ್ತೇನೆ ನಡೀರಿ.
ಮೊದ್ಲ ಪ್ಲ್ಯಾನ್ ಮಾಡ್ಕೋಬೇಕಿಲ್ರಿ ಇದನ್ನೆಲ್ಲ, ನನ್ನ ಟೈಮ್ ವೇಸ್ಟ್ ಮಾಡಿದ್ರಿ.
ಇರ್ಲಿ ಸರ, ನಡೀರಿಪ್ಪ ನಡೀರಿ. ಯಾಕಂತಂದ್ರ ನನಗೂ ಅವಾಗ ತಲೆ ಹೊಳಿಲಿಲ್ಲ. ನೀವು ನಮ್ಮ ಹುಡುಗರ್ನ ಕಳಿಸ್ತೇನ್ರಿ, ಅವ್ರ ಕೈಯಾಗ ನಿಮ್ ರಾಟಿ ಮಿಷನ್ ಕೊಟ್ಟು ಕಳ್ಸ್ರಿ.
ಆಯ್ತು ರೀ,
ಏನ್ರಿ?
ಆಯ್ತು ಅಕ್ಕಾರ, ಮಿಷನ್ ಹಗರ್ಕ ತುಳಿರಿ, ನಮ್ಮವ್ವ ಕೊಟ್ ಕಳ್ಸಿದ್ರಿ ಅದ.
ಕೊಟ್ಟು ಕಳಿಸ್ತೇವೆ ತಗೋರಿ.
ಆದಷ್ಟು ಬೇಗ ವಾಪಸ್ ತಗೊಂತೇವ್ರಿ ನಾವು.
ನೋಡೋಣ ತಗೋರಿ, ತಗೋದಾದ ತಗೊಳಂಕ್ರಿ.
ನಡಿಪ, ರಾಟಿ ಮಷಿನ್ ತಗೊಂಡ್ಲವ್ವ, ಹರ್ದಿದ್ದ ಪ್ಯಾಂಟ್ ಎಲ್ಲಾ ಹೊಲ್ಕೊಂಡ್ಬಿಡುದ್ ನೋಡಿ ಇವತ್ತೆ.
ಹೌದೇ ನಡಿಯ.
ಒಜ್ಜಾಗತ್ತೈತ್ಲೇ, ಮ್ಯಾಗಿಂದ ಹೋಗಿಲ್ಲ ಏನ ತಳಗ?
ಏ ಬ್ಯಾಡ ಬಾಪ.
ಬ್ಯಾಡ ನಡಿ ಹಂಗಾರ.
ಏ ಹುಡುಗರ, ರಾಟಿ ಮಿಷಿನ್ ಎಲ್ಲಿ ತೊಗೊಂಡ್ರಿ? ಕುಡ್ದೈತೇನೆ?
ಮನಿಗ್ ತೊಗೊಂಡ್ ಹೊಂಟೇವ್ರಿ.
ಏ ಕುಡ್ದಿದ್ರೆ ಹೇಳು, 2000 ರೂಪಾಯಿ ತಗೋತೇನೆ ನಾನ.
2000 ರೂಪಾಯಿ? ಅವ್ವ 1500 ರೂಪಾಯಿ ತೊಗೊಂಡಾಳಂತ್ಲೇ, ಏನ್ ಮಾಡುನ?
ಕೊಟ್ಬಿಡು ನೇನೆ.
ನಡಿ.
ತಗರಿ ಕ್ಯಾಶ್ ಕೊಡ್ರಿ.
ಹಾ ತೋರು.
ಕ್ಯಾಶ್ ಕೊಡ್ರಿ.
ಕೊಡ್ರಿ.
1 2 3 4. ಹಾ ತೋ, 2000 ರೂಪಾಯಿ ಐತ್ ನೋಡು.
500 ರೂಪಾಯಿ ಒಳಗೆ ಮಾಡಿಬಿಡೋಣ. ನಡಿ ಹೋಗೋಣ.
ಹೋಗಿರ್ತೀರಿ.
ಹಾ ಹೋಗಿ ಬರ್ರಿ.